ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ಬೇಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ನಗರೂರಿನಲ್ಲಿ ಮಾನಸಿಕ ಅಸ್ವಸ್ಥೆ ಮಹಿಳೆಯೊಬ್ಬರು ರಸ್ತೆಯಲ್ಲಿ ವಿವಸ್ತ್ರವಾಗಿ ಸುತ್ತೋದು, ವಾಹನಗಳಿಗೆ ಹಾಗೂ ತಿರುಗಾಡುವ ಜನರಿಗೆ ಮತ್ತು ಶಾಲಾ ಮಕ್ಕಳಿಗೆ ಕಲ್ಲು ಹೊಡೆಯೋದು ಇವೆಲ್ಲವನ್ನ ಮಾಡ್ತಾ ಇದ್ರು. ಇದನ್ನು ಗಮನಿಸಿದ ನಿವೃತ್ತ ಪೊಲೀಸ್ ಸಿಬ್ಬಂದಿ ಅಂತೋನಿ ಡಿಸೋಜ ಅವರು ತಕ್ಷಣವೇ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಫ್ರಾನ್ಸಿಸ್ ಡಿಸೋಜ ಅವರಿಗೆ ಫೋನ್ನಲ್ಲಿ ಮಾಹಿತಿ ನೀಡಿದಾಗ ಅವರಿಗೆ ನೀವು ಬೇಳೂರು ಗ್ರಾಮ ಪಂಚಾಯತಿಯಲ್ಲಿ ಲಿಖಿತವಾಗಿ ಮನವಿ ಕೊಡಿ, ಪಂಚಾಯತಿಯಿಂದ ಅನಾಥಾಶ್ರಮ ಲೆಟರ್ ಕೊಟ್ಟರೆ ನಾವು ಕರೆದುಕೊಂಡು ಹೋಗ್ತೇವೆ ಅಂತ ತಿಳಿಸಿದ ಮೇರೆಗೆ ನಿವೃತ್ತ ಪೊಲೀಸ್ ಸಿಬ್ಬಂದಿ ಅಂತೋನಿ ಡಿಸೋಜ ಅವರು ಬೇಳೂರು ಗ್ರಾಮ ಪಂಚಾಯತಿಗೆ ಮನವಿಯನ್ನು ಮಾಡಿದ್ರು. ಮನವಿಗೆ ತಕ್ಷಣವೇ ಸ್ಪಂದಿಸಿದ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಉಮೇಶ್ ಅವರು ತಕ್ಷಣವೇ ಸ್ಪಂದಿಸಿ ಮಹಿಳೆ ಇರುವ ಜಾಗ ಮತ್ತು ಮಹಿಳೆಯನ್ನ ನೋಡಿ ರಕ್ಷಣಾ ವೇದಿಕೆಗೆ ಫೋನ್ ಮಾಡಿದ್ರು. ಆಗ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅವರಿಗೆ ಅನಾಥಾಶ್ರಮಕ್ಕೆ ಒಂದು ಲೆಟರ್ ಕೊಟ್ಟರೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕರೆದುಕೊಂಡು ಹೋಗ್ತೇವೆ ಅಂತ ತಿಳಿಸಿದ್ರು. ಹಾಗೆಯೇ ಲೆಟರ್ನ ಕೊಟ್ಟಿದ್ರು. ಈ ಮಹಿಳೆಯನ್ನ ಕರೆದುಕೊಂಡು ಹೋಗಲು ಸೋಮವಾರಪೇಟೆ ಉಪನಿರೀಕ್ಷಕರಾದ ಪ್ರಹ್ಲಾದ್ ಅವರು ಸಹ ಶಿವರಾಮೇಗೌಡ ರಕ್ಷಣಾ ವೇದಿಕೆಗೆ ತಿಳಿಸಿದ್ರು. ಏಕೆಂದರೆ ಈ ಮಾನಸಿಕ ಮಹಿಳೆ ರಸ್ತೆಯಲ್ಲಿ ತಿರುಗಾಡುವವರಿಗೆ ತೊಂದರೆ ಕೊಡ್ತಾ ಇದ್ದಾರೆ, ಆ ಕಾರಣ ಇವರನ್ನು ಅನಾಥಾಶ್ರಮಕ್ಕೆ ಸೇರಿಸಬೇಕು ಅಂತ ಮನವಿಯನ್ನು ಮಾಡಿದರು. ಇದೆಲ್ಲದರ ನಂತರ ಬೇಳೂರು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಉಮೇಶ್ ರವರು ತುಂಬ ಕಾಳಜಿಯನ್ನು ತೆಗೆದುಕೊಂಡು ಈ ಮಹಿಳೆಯನ್ನು ಅನಾಥಾಶ್ರಮಕ್ಕೆ ಸೇರಿಸಲು ಲೆಟರನ್ನು ಸಿದ್ಧಪಡಿಸಿ ಸೋಮವಾರಪೇಟೆ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ ಪೊಲೀಸ್ ಉಪನಿರೀಕ್ಷಕರಿಂದ ಲೆಟರ್ ಸಹಿ ಪಡೆದುಕೊಂಡು ಕರ್ನಾಟಕ ರಕ್ಷಣಾ ವೇದಿಕೆ ಲೆಟರನ್ನು ಕೊಟ್ಟಿದ್ದರು. ಅದೇ ಪ್ರಕಾರ ಬೆಳಗ್ಗೆ ಆರು ಗಂಟೆಗೆ ಕರವೇ ಅಧ್ಯಕ್ಷರಾದ ಫ್ರಾನ್ಸಿಸ್ ಡಿಸೋಜ ಅವರು ಹಾಗೂ ನಿವೃತ್ತ ಪೊಲೀಸ್ ಸಿಬ್ಬಂದಿಗಳು ಅಂತೋನಿ ಡಿಸೋಜ ಅವರು ಹಾಗೂ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳಾದ ಉಮೇಶ್ ರವರು ಹಾಗೂ ಸೋಮವಾರಪೇಟೆ ಪೊಲೀಸ್ ಉಪನಿರೀಕ್ಷಕರಾದ ಪ್ರಹ್ಲಾದ್ ಅವರು ಹಾಗೂ ದರ್ಶನ್ ಅವರು ಹಾಗೂ ಸಾಗರ್ ರಮೇಶ್ ಇವರೆಲ್ಲರೂ ಒಳಗೊಂಡಂತೆ ಮಾನಸಿಕ ಅಸ್ವಸ್ಥ ಮಹಿಳೆ ಇರುವ ಜಾಗಕ್ಕೆ ಹೋಗಿ ಮಹಿಳೆಯನ್ನು ಮಾತನಾಡಿಸಿ ಮಹಿಳೆಯನ್ನು ಕರೆದುಕೊಂಡು ಬಂದು ಕಾರ್ನಲ್ಲಿ ಕೂರಿಸಿ ಮಹಿಳೆಗೆ ಕೈಗೆ ರಕ್ತ ಸುರಿತಾ ಇದ್ದು ಗಾಯ ಆಗಿ ಪ್ರಥಮ ಚಿಕಿತ್ಸೆಯನ್ನು ಆಸ್ಪತ್ರೆಯಲ್ಲಿ ಕೊಡಿಸಿ ಅದಂತರ ಆ ಮಹಿಳೆಯನ್ನು ಬೆಂಗಳೂರಿನ ಆಟೋರಾಜ ಅನಾಥಾಶ್ರಮಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಸೋಮವಾರಪೇಟೆ ತಾಲೂಕು ಅಧ್ಯಕ್ಷರಾದ ಫ್ರಾನ್ಸಿಸ್ ಡಿಸೋಜ ಅವರು ಖುದ್ದಾಗಿ ಕರೆದುಕೊಂಡು ಹೋಗಿ ಸಂದರ್ಭದಲ್ಲಿ ಮಾನವೀಯತೆಯನ್ನು ಮೆರೆದಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಕರವೇ ಅಧ್ಯಕ್ಷರಾದ ಫ್ರಾನ್ಸಿಸ್ ಡಿಸೋಜ ಅವರು ಹಾಗೂ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾದ ಉಮೇಶ್ ಅವರು ಹಾಗೂ ನಿವೃತ್ತ ಪೊಲೀಸ್ ಸಿಬ್ಬಂದಿ ಅಂತೋನಿ ಡಿಸೋಜ ಅವರು, ಸೋಮವಾರಪೇಟೆ ಉಪನಿರೀಕ್ಷಕರಾದ ಪ್ರಹ್ಲಾದ್ ಅವರು ಹಾಗೂ ಸಿಬ್ಬಂದಿಗಳು ಹಾಗೂ ದರ್ಶನ್ ಹಾಗೂ ಸಾಗರ್ ರವಿ, ಕಾರು ಚಾಲಕ ಮಧು ಉಪಸ್ಥಿತರಿದ್ದರು. ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿದರು. ಸಂದರ್ಭದಲ್ಲಿ ಕರವೇ ಅಧ್ಯಕ್ಷರು ಫ್ರಾನ್ಸಿಸ್ ಡಿಸೋಜ ಅವರು. ನಿಮಗೂ ಈ ರೀತಿ ಸಮಸ್ಯೆಗಳು ಕಂಡುಬಂದರೆ ಕರವೇ ಅಧ್ಯಕ್ಷ ಫ್ರಾನ್ಸಿಸ್ ಡಿಸೋಜ ಅವರಿಗೆ ನೀವು ಕರೆ ಮಾಡಿ ತಿಳಿಸ್ಬೋದು. ಅವರ ಫೋನ್ ಸಂಖ್ಯೆ nine six eight six zero nine five eight three one. ವರದಿ ಭೀಮು ದಳವಾಯಿ, MAHAYUDDHA NEWS, Kodagu.
ಎಲ್ಲಿರೋದು ನೀವು? ಹಾಂ, ಎಲ್ಲಿರೋದು ಎಲ್ಲಿರೋದು?
ರಮೇಶ,
ಹಾ, ಹಲೋ, ಕಾಫಿ ಊಟ ಮಾಡ್ತೀರಾ? ಊಟ ಊಟ ಹಾ ಊಟ ಮಾಡ್ತೀರಾ? ಇದೇನಿದು ಇದು ಗಾಯ ಎಲ್ಲ ಬಿಡಿ, ಇದು ಇದು ಗಾಯ ಏನು?
ರಮೇಶ, ಇಲ್ಲಿ ಮೇಲೆ ಬರ, ಇಲ್ಲಿ ಅಲ್ಲ, ಇಲ್ಲಿ ಬ್ಯಾಗ್ ಇದು ಅವಳ
ಹಾ, ಹಂಗಂದ್ರೆ ಏನು ಗಾಯ ಗಾಯ ಆಗಿದೆ ಎಲ್ಲ ತೋರಿಸಿ ತೋರಿಸಿ
ಊಟ ಊಟ ಕೊಡ ಸರ್, ಬಾಯಲ್ಲಿ ಊಟ.
ಸೈಟ್ಗೆ ಮೇಲೆ ಇಲ್ಲಿದೆಯಾ ಶರ್ಟಲ್ಲಿ ಶಾಪಲ್ಲಿ
ತೋರಿಸಿ, ಇದೇನಿದು?
ಬ್ಲೆದ್ದು.
ಬೆಳಗ್ಗೆ ಈ ಕಡೆ ಬೈಕ್
ಬನ್ನಿ ಕಾರಿಗೆ ಆಸ್ಪತ್ರೆಗೆ ಹೋದ್ರೆ, ಆಸ್ಪತ್ರೆ ಆಸ್ಪತ್ರೆ
ಮೇಲೆ ಬಾ.
Hospital hospital
hospital hospital ಹೋಗಿ ಬನ್ನಿ. ಆ ಕಡೆ ಬನ್ನಿ.
दवाखाने जाना है क्या?
ಹಾಂ, ಬನ್ನಿ ಬನ್ನಿ.
ना, दवाखाना दवाखाना जाएंगे, आराम से आराम से, हाँ आराम से आराम से दवाखाने जाएंगे।
ಆರಾಮ್ಸ ಹೋಗಿ.
हाँ उधर जाके
ಹಾಂ, ಹೆಂಗೆ ನಿಂತ್ಕೊಳ್ಳಿ ಎಲ್ಲ, ಹ್ಞೂ ಹೆಂಗೆ ಬನ್ನಿ.
ಇಲ್ಲಿ ಇಲ್ಲಿ ಗಾಯ ಎಲ್ಲ ಇಲ್ಲೆಲ್ಲ ಆಗಿದೆ.
ओ
ಇದೇನಿದ್ದು ಗಾಯ ಆಗಿದ್ದು? ಅದೆಲ್ಲ ಫೋಟೋ ಮಾಡ್ಬೋದಲ್ಲ?
ನಡಪ್ಪ ಅಂತ ಫೋಟೋ ತೆಗಿ.
ನಿಲ್ಲಿ ಮಾಮ, ನಿಂತ್ಕೊಳ್ಳಿ ಒಂದು ಫೋಟೋ.
नहीं नहीं, ಒಂದು ಸೆಕೆಂಡ್ ಒಂದು ಸೆಕೆಂಡ್. नहीं नहीं जाएंगे, हॉस्पिटल जाएंगे।
ನೀರನ್ನು ತೆಗಿಯಪ್ಪ ಹಂಗೆ.
ಹ್ಞೂ,
ಫೋಟೋಸ್ ಎರಡು ಹಾಕಿತ್ತಲ್ಲ, ವಿಡಿಯೋ ಫೋಟೋಸ್ ಎರಡು ಮಾಡೋಕ್ಕಾಗಲ್ಲ?
ವಿಡಿಯೋನು ಮಾಡಿ ಮಾಡ್ಬೋದು, ಅದರಲ್ಲೇ
ಎರಡು ಮಾಡ್ಬೋದಲ್ಲ?
ಆಯ್ತು ಆಯ್ತು.
ಮಾಡ್ಬೋದಲ್ಲ ಮಾಡಿ.
ಹಾಂ, ಆಯ್ತಾ?
ನಮ್ದೊಂದು ತೆಗಿತಾರೆ.
ನಿಲ್ಲಿ.
ತೆಗಿ. ಫ್ರಾನ್ಸಿ ತುಂಬ ಇರೋದು.
ಹಾಂ, ಹೌದೌದು ಸರ್.
ಅದು ನೀರು ಹತ್ರ ತೆಗಿತಾರಲ್ಲ.
ನೋಡಿ ಇಲ್ಲೂ ಏಟಾಗಿದೆ ಪಾಪ, ಯಾರೋ ಇದು ಮಾಡಿ.
ಓ
ಓ, ಒಳಗೆ ತುಂಬ ಒಳಗೇಟಾಗಿದೆ ಸರ್ ಅದು.
ಒಳಗೆ ಫ್ರಾನ್ಸಿ ಒಂದು ಇಂಜೆಕ್ಷನ್ ಏನೋ ಕೊಡ್ಸಿದ್ರೆ ಒಳ್ಳೇದ ಅಂತ ತಗೊಳ್ತಾಳ ಅವಳು, ಬೇಡವಾ?
ಹಾಂ, ಅಲ್ಲೇ ಅಲ್ಲೇ ಕೊಡ್ತಾರೆ ಬೇಡ, ಅಲ್ಲ
ಏ ಔಷಧಿ ಸಿಕ್ತಪ್ಪ ನೋಡು.
ಇದು ತೆಗೀರಿ ಇದು
ಅಲ್ಲ ಅಲ್ಲ, ಬೇಡ ಬೇಡ, ನೋವಾದ್ರೆ ಅವಳು ಅಲ್ಲ, ಅದರಲ್ಲಿ ಏನು ಮೆಡಿಸಿನ್ಸ್ ಏನಿಲ್ಲ ಅಲ್ಲಿ,
ಏನಾಗಲ್ಲ ಏನಾಗಲ್ಲ ಬಿಡಿ, ಹಾಕಿ. ಹಾಂ,
ಬ್ಲೀಡಿಂಗ್ ತಡಿಬೋದು.
ಇದ್ದಿದ್ದೆಲ್ಲ ನೀನು ಹೋಗು ಮುಂದಕ್ಕೆ.
ರಜ್ಜು ಮಾಡ್ಬಿಟ್ರು.
ಹಾಂ ಹೇಳಿ. ಓಡು ಒಂದು ಸ್ವಲ್ಪ ದೂರಕ್ಕೂ
ಜನ ಏನು ಹೇಳಿಲ್ಲಲ್ಲ ಯಾಕೆ?
ನನಗೇನು
ಇಲ್ಲ ಬರ್ತಲ್ಲ ಅವಳು, ಅಂದರೆ ಕೈ ನೋವಾಗಿದೆ, ಇಂಜೆಕ್ಷನ್ ಏನೋ ಕೊಡಿಸ್ಬೇಕು.
ಪಾಪ ಅಲ್ಲ,
ಆರಾಮ್ಸೆ ಆರಾಮ್ಸೆ.
ಏನು ಮಾಡಂಗಿಲ್ಲ.
ಏನು ತಿಂಗಿಲ್ಲೋ ಎಂತ
ಅಲ್ಲ ಅಲ್ಲಿ ಕೊಡಿಸ್ತೀವಿ ನಾವು, ಕೊಡಿಸ್ತೀವಿ.
ಓ ಇಲ್ಲ, ಎರೋಗಂಟ್ ಇಲ್ಲ ನೋಡಿ, ಮಾತಾಡ್ಕೊಂಡು ಹೋದ್ರೆ ಅಲ್ವಾ?
ಚೂರು ಮುಂದೆ
ಹ್ಞೂ ಹ್ಞೂ ಫ್ರಾನ್ಸಿ, ಕುಡಿಲಿಕ್ಕೆ ಏನಾದ್ರು ಕೊಟ್ಟರೆ ಆಗ್ಬೋದಾ?
ಅದು ಫಸ್ಟ್ ಏಡು
ಕೊಡಿಸಿ, ಕೊಡ್ಸೋಣ ಕೊಡ್ಸೋಣ ಕೊಡ್ಸೋಣ.
ಹಾಂ ಅಲ್ಲ, ಅಲ್ಲಿ ಜೊತೆನೇ ಕೂತ್ಕೋ.
ಅಲ್ಲಿ ಫಸ್ಟ್ ಏಡ್ ಇವ್ರ ಹತ್ರ ಫಸ್ಟ್ ಏಡ್ ಇದೆ, ಅದೊಂಚೂರು
ಫಸ್ಟ್ ಏಡ್ ಬೇಡ ಈಗ, ಅವಳು ಹಾಕಿದ್ರೆ ಗಾಯ ಉರಿ ಬಂದರೆ
ಅದಿರಲಿ ಬಿಡಿ ಅಣ್ಣ, ಅದಿರಲಿ ಬಿಡಿ ಬಿಡಿ, ಇರಲಿ, ಲಾಸ್ಟಿಗೆ ಹಾಕೋಣ.
ಯಾಕೆ
ಇಲ್ಲ, ಫಸ್ಟ್ ಏಡ್ ಮಾಡ್ಬಿಡ್ಲಾ?
ಫಸ್ಟ್ ಏಡ್ ಮಾಡಿಬಿಡಿ, ಇದು
ಫಸ್ಟ್ ಏಡ್ ಮಾಡೋದು ಮಾಡಿ.
ಮಾಡ್ಲಾ?
ಮಾಡ್ಬೇಕು ಮಾಡ್ಬೇಕು ಸರ್, ಅದು ರಕ್ತ ತುಂಬ ಆಗಿದೆ.
ತಾಂಬ ಈ ಕಡೆ ತಾಂಬ.
ನೋಡಿ
ಆ ಕಡೆ ಓಪನ್ ಐತೆ.
ಯಾರ ಒಂದು ನಿಮಿಷ, ಯಾರೋ ಹೊಡೆದಿದ್ದಾರೆ ಅಂತ ಅನ್ಸುತ್ತೆ, ಏನೋ ಗಾಯ ಆಗಿದೆ ಗೊತ್ತಿಲ್ಲ.
ಓಪನ್ ಐತೆ.
ಇಲ್ಲ, ಏನೋ ಲಾರಿ ಲಾರಿ ಅಂತೂ ಮೋಸ್ಟ್ಲಿ ಏನೋ ಲಾರಿ ಗೀರಿಗೆ ಏನೋ ಟಚ್ ಆಗಿಲ್ಲ, ಯಾರೋ ಹೊಡೆದಿರ್ಬೇಕು.
ಕ್ಯಾಗೆ ಲಾರಿ ಇದೆ ಹೊಡೆದಿರೋದು ಪಾಪ ಅಜ್ಜಿ.
ಅದೇ ಅದೇ. ಮಾಡ್ಬಿಟ್ಟು ಹೊಡಿತಾ ಜನರು ಹೊಡಿತಾ ಇದಾರೆ.
ಇವೆಲ್ಲ ಏನ್ ಗೊತ್ತಾ, ಇವೆಲ್ಲ ನೋವಿಂದ ಇವ್ರು ಹಿಂಗಾಗೋದು, ಇಲ್ದಿದ್ರೆ
ಪಿ ಡಿ ಒ ಬರ್ತಾರೆ, ಈಗ ಇಟ್ಕೊಡ್ತಾರೆ ಅಂತ.
ಹೌದು ಅದೇ ಅದೇ ಹೌದು ಅದೇ ಅದೇ.
ಅದಕ್ಕಿಲ್ಲ. ಹಾ
ಇದು ಬ್ಯಾಂಡೇಜ್ थोड़ा दवा डालेंगे, हाँ? हाँ, कुछ नहीं हो जाएगा।
ಎಲ್ಲ ಚೆನ್ನಾಗಿರ್ಬೇಕಷ್ಟೇ. ಟೀಚರ್ ಏನೋ ಇದೆ ಸರ್?
ಇದೆ ಇದೆ ಇದೆ.
ಟೀಚರ್
ನಿನ್ನೆ ಸಾಯಂಕಾಲ ಚೆನ್ನಾಗಿತ್ತಪ್ಪ, ಏನಾಗಿರಲಿಲ್ಲ.
ಏನು ಮಾಡೋಕ್ಕಾಗಲ್ಲ ಸರ್. ಫೋಟೋಸ್ ಮಾಡಿ, ಹಂಗೆ ಫೋಟೋಸ್ ಫೋಟೋಸ್ ಹಂಗೆ ಹಂಗೆ ಡೈರೆಕ್ಟ್ ಇಲ್ಲ.
ವೀಡಿಯೋಸು ಫೋಟೋಸ್ ಹಂಗೆ ಬರೋಲ್ಲ ಬರೋಲ್ಲ.
ಹಾಂ, ನಾನು ಮಾಡಿ ಡೈರೆಕ್ಟ್ ಫೋಟೋಸ್.
ಬಗ್ಗೆ
ಏನು ವಿಡಿಯೋ ಆಯ್ತಾ?
ನಮ್ಮ ಬೇಳೂರು ಗ್ರಾಮ ಪಂಚಾಯತಿಯ ಪಿ ಡಿ ಒ ಶ್ರೀಯುತ ಉಮೇಶ್ರವರ ಗಮನಕ್ಕೆ ತಂದು ಲಿಖಿತವಾಗಿ ನಾವು ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ ಅಂತ ಹೇಳಿ, ಅಷ್ಟಲ್ಲದೆ ಆಕೆ ವಿವಸ್ತ್ರಳಾಗಿ ಸ್ನಾನ ಮಾಡ್ತಾ ಇದ್ದನ್ನು ಕೂಡ ಗಮನಿಸಿ ಸಾರ್ವಜನಿಕರ ಕೋರಿಕೆ ಮೇರೆಗೆ ಲಿಖಿತ ಅರ್ಜಿಯನ್ನು ಕೊಟ್ಟ ಮೇರೆಗೆ ಅವರು ಶ್ರೀಯುತ ಸಮಾಜ ಸೇವಕರಾದ ಶ್ರೀಯುತ ಫ್ರಾನ್ಸಿಸ್
ಆಟೋದ ಸಂಸ್ಥೆ ಸರ್.
ಆಟೋರಾಜ ಸಂಸ್ಥೆಗೆ ಸೇರಿಸಲಿಕ್ಕೆ ಶ್ರೀಯುತ ಫ್ರಾನ್ಸಿಸ್ರವ್ರನ್ನು ನಾವು ಸಾರ್ವಜನಿಕರು, ಸಮಾಜ ಸೇವಕರು ಕೂಡ ಹೌದು, ಹಲವು ದಿನಗಳಿಂದ ನಾವು ಗಮನಿಸ್ತೀವಿ. ಅವ್ರನ್ನ ಕೋರಿಕೊಂಡಾಗ ಅವರು ಒಪ್ಕೊಂಡು ಆಟೋರಾಜ ಸಂಸ್ಥೆ ಬೆಂಗಳೂರು ಇವರಿಗೆ ಅವರು ಮನವಿಯನ್ನು ಮಾಡ್ಕೊಳ್ತಾ ಇಂದು ಇಲ್ಲಿ ಅವ್ರನ್ನ ಕರ್ಕೊಂಡೋಗ್ಲಿಕ್ಕೆ ಇಲ್ಲಿ ನಮ್ಮ ಉಪನಿರೀಕ್ಷಕರಾದ ಶ್ರೀಯುತ ಪ್ರಹ್ಲಾದ್ರವರು ಕೂಡ ಆಗಮಿಸಿದ್ದಾರೆ. ಅವರ ಸಿಬ್ಬಂದಿ ಕೂಡ ಆಗಮಿಸಿ ನಮಗೆ ಪ್ರಥಮ ಚಿಕಿತ್ಸೆ ನೀಡಲಿಕ್ಕೆ ಕೂಡ ಅವ್ರ ಕಿಟ್ಟನ್ನು ಕೂಡ ಪೊಲೀಸ್ ಇಲಾಖೆಯಲ್ಲೇ ಇರುವಂಥ ವಾಹನದಿಂದ ಕೊಟ್ಟರು. ಅಷ್ಟು ಮಾತ್ರವಲ್ಲದೆ ಇಲ್ಲಿ ಸಾರ್ವಜನಿಕರಾದ ರಮೇಶ್ ಇದ್ದಾರೆ, ಮತ್ತು ನಮ್ಮ ಮಿತ್ರರಾದ ದರ್ಶನ್ ಇದ್ದಾರೆ. ಹಾಗೆಯೇ ಇಲ್ಲಿ ನಮ್ಮ ಶಾಸಕರ ಶಾಸಕರಲ್ಲಿ ಕರ್ತವ್ಯ ನಿರ್ವಹಿಸ್ತಿರುವಂಥ ಸಾಗರ್ ಕೂಡ ನಮ್ಮೊಟ್ಟಿಗೆ ಕೈ ಜೋಡಿಸಿದ್ದಾರೆ. ನಾನು ಎಲ್ಲರ ಪರವಾಗಿ ಈ ಆಟೋರಾಜ ಸಂಸ್ಥೆ ಹಾಗೂ ನಮ್ಮ ಶ್ರೀಯುತ ಫ್ರಾನ್ಸಿಸ್ ರವರಿಗೂ ಮತ್ತು ಸಹಕರಿಸಿದ ನಮ್ಮ ಪಿ ಡಿ ಒ ಸಾಹೇಬರಿಗೂ, ಪ್ರಹ್ಲಾದ ಉಪನಿರೀಕ್ಷಕರು ಸೋಮವಾರಪೇಟೆ ಇವರಿಗೂ ಕೂಡ ವೈಯಕ್ತಿಕವಾಗಿ ಸಾರ್ವಜನಿಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಈ ಮೂಲಕ ಅರ್ಪಿಸ್ತಾ ಇದ್ದೇನೆ. ಧನ್ಯವಾದಗಳು.